ಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರು ಯಾರಂದರೆ ಬ್ರಾಹ್ಮಣರಾದರು ನಾವು ಸ್ವಾಮಿ.
ಅಲ್ವೇ?
ಹೌದಪ್ಪ.
ಹೌದು.
ನಮಸ್ಕಾರ. ಹೋಯ್, ಪರಿಚಯ ಆಯ್ತಾ?
ನಮಸ್ಕಾರ. ಇಲ್ಲ, ಆ ಪಾನಕ ಜೊತೆ ನೀವು ಬಂದ್ರೆ ನಾ ಬಹುಶಃ ಅದೇ ನಿಮ್ದೇ ವ್ಯವಸ್ಥೆ.
ನಾನು ಯಾವ್ದ ನಾನು ಅದ್ರಲ್ಲಿ ವ್ಯವಸ್ಥೆ ಮಾಡಿದ್ ನಾನು ಅಲ್ಲಿ ಮಾಡಿದೆ. ನಾನು ಮಾಡೋ ಕಡೆ ಮತ್ತು ಅವ್ರು ಬೆಸ್ತ್ರ ಕಡೆಗೆ.
ಹೌದು ಹೌದು.
ನಾನು ಯಾರು ಗೊತ್ತುಂಟ ನಿಮಗೆ?
ಇಲ್ಲ ಇಲ್ಲ.
ಸುಬ್ರಾಯ ಶಾಸ್ತ್ರಿ ಅಂದ್ರೆ ನಾನೇ ಕಾಣಿ.
ಸುಬ್ರಾಯ ಶಾಸ್ತ್ರಿಗಳು, ಅಪ್ಪ ಗೋವಿಂದ ಶಾಸ್ತ್ರಿ, ಅಜ್ಜ, ಓ ಎಲ್ಲ ಶಾಸ್ತ್ರಿಗಳ ನೀವು.
ಹೌದಪ್ಪ. ಗೋವಿಂದ ಶಾಸ್ತ್ರಿ, ಹಾ, ಗಣಪತಿ ಶಾಸ್ತ್ರಿ, ಎಲ್ಲ ಶಾಸ್ತ್ರಿ ಕುಟುಂಬ ನಮ್ಮದು.
ರವಿಶಾಸ್ತ್ರಿ.
ರವಿಶಾಸ್ತ್ರಿ ಮೊಮ್ಮಗ.
ಹೌದಾ?
ಹಾ, ನನಗಲ್ಲ, ಬೇರೆ ನಮ್ಮ ಸಂಬಂಧಿಕರಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್. ಓಹೋ.
ಓಯ್, ಆದ್ರೆ ಎಲ್ಲ ಇದ್ರು ಏನೂ ಇಲ್ಲದ ಪರಿಸ್ಥಿತಿ ಆಯ್ತಲ್ಲ ನಮಗೆ.
ಓಯ್, ಏನಾಯ್ತು ಭಟ್ರೆ?
ಏನಂತ ಹೇಳು ಸ್ವಾಮಿ, ಒಂದು ಕಾಲದಲ್ಲಿ ಎಲ್ಲ ಇದ್ದಿದ್ದು ನಮಗೆ, ಇವಾಗ ಎಲ್ಲ ನಮ್ಮವರೇ ನನಗೆ ಹೊರಗೆ ಹಾಕಿಬಿಟ್ಟು.
ಏನು ಆಮೇಲೆ ಎಲ್ಲ ಕಳ್ಕೊಂಡ್ರಾ?
ಯಾವುದು ಇಲ್ಲ, ಯಾರು ಅದಾಕದಲ್ಲಿ ಮಾಡಿದ್ರ ಅದ ಆ ಅವಕಾಶ ನಮಗಿಲ್ಲ.
ಇಷ್ಟಕ್ಕೆ ಹಾಕಿರಿ, ಇಷ್ಟಕ್ಕೆ ಹಾಕಿರಿ. ಹ್ಮ್. ಮತ್ತೆ ಮತ್ತೆ ಹೌದು,
ನಮ್ಮ ಉದ್ಯೋಗ ಉಂಟಲ್ಲ, ಯಜ್ಞ ಯಾಗ ಹೋಮ ಹವನ ದವನ ಎಲ್ಲ ಮಾಡುದು ನಾವು.
ನಿಮ್ಮ ಹೋಮಿಗೆಲ್ಲ ಬೆಂಕಿ ಬಿತ್ತ, ಬೆಂಕಿ ಬಿತ್ತ.
ಹೋಮಕ್ಕೆ ಬೆಂಕಿ ಹಾಕಿದ್ರೆ ನಮಗೆ ಆಗುವುದಲ್ಲ.
ಮತ್ತೆ
ಆ ಕಾಲದಲ್ಲಿ ಎಲ್ಲ ಇದ್ದಿತ್ತು, ಈ ಕಾಲದಲ್ಲಿ ಯಾವುದೂ ಇಲ್ಲ.
ಹ್ಮ್.
ಯಾಕೆ?
ಯಾಕೆ?
ನಮ್ಮ ಸಂಬಂಧಿಕರು ನಮ್ಮ ಮನೆಯವರೇ ನನ್ನ ಸಸರ ಮಾಡಿಬಿಟ್ಟಿದ್ದಾರೆ.
ಹೌದಾ?
ಹೌದಪ್ಪ, ಎಲ್ಲ ಹೊರಗಾಕಿದ್ದಾರೆ.
ಹೊರಗಾಕಿದ್ರ? ನಿಮ್ಮನ್ನೆಲ್ಲ ಬೇಡದ ಜಾಗದಲ್ಲಿ ನೋಡಿದ್ರೆ, ನಿಮ್ಮನ್ನೆಲ್ಲ ಬೇಡದ ಜಾಗದಲ್ಲಿ ನೋಡಿದ್ರೆ ನಿಮ್ಮನ್ನು ಹೊರಗಾಕಿದ್ರು.
ಹಾಗೆಂತ ಇಲ್ಲ.
ಹ್ಮ್.
ಆದ್ರೆ ಬೀದಿ ಬಂದು ಬಿಟ್ಟಿದ್ದೆ ನಾನು ಇವಾಗ.
ಹೌದಾ?
ಇರುವುದಕ್ಕೆ ಊರಿಲ್ಲ, ತಿನ್ನುವುದಕ್ಕೆ ಏನೂ ನನಗೆ ಸಿಕ್ಕುವುದಿಲ್ಲ.
ಹಾ. ಹೊಟ್ಟೆಗೆ ತಿಂದ ಸುಮಾರು ದಿವಸ ಆಯ್ತು.
ಒಂದು 5-6 ದಿನ ಆಗಿದೆ ನೋಡಿ.
ಅಲ್ಲಿ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ಬಿಡುದು ಏನು ತಿಂದ.
ಎಷ್ಟು ಹಾಳಾಗಿದ್ದೇನೆ, ಮೊದಲಿನಾಗಿ ಇಲ್ಲ ಈಗ.
ಹೌದಪ್ಪ, ಹೌದಾ ಹೌದಾ.
ಸ್ವಲ್ಪ ಸ್ವಲ್ಪ ಹಾಳಾಗ್ತಾ ಹೋಗ್ತಾ ಇದ್ದೇನೆ. ಎಲ್ಲ ಹಣಿ ಬರಕ್ಕೂ ಹಣಿಯಾರು.
ಹ್ಮ್.
ಆದ್ರೆ ಇವಾಗ ನಾನು ಏನ್ ಮಾಡ್ಬೇಕೆಂಬುದಾಗಿ ಯೋಚನೆ ಮಾಡುವಾಗ ನೇರವಾಗಿ ನಾನು ಬಾರ್ಕುರಿ ಹೋಗ್ಬೇಕು ನೋಡಿ.
ಗೊತ್ತಿಲ್ಲ. ಬಾರ್ಕೂರಿಗೆ.
ಅಲ್ಲಿಗ ರತ್ನಪ್ಪ ಒಡೆಯರಂತ ಇದ್ದಾರೆ.
ಹೌದು.
ಅವರ ಆಡಳಿತದ ನಂತರ ಅವರ ಮಗನಾದ ವಿಜಯ ಒಡೆಯರಂತೆ ಆಡಳಿತ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲೊಂದು ಬುಡನ್ ಸಾಹೇಬ್ರಿಗೆ ಒಂದು ಏನೋ ಬೇಕಂತ.
ಯಾರು?
ಅಲ್ಲಿ ಬುಡನ್ ಸಾಹೇಬ್ರಿಗೆ ಒಂದು ಬುಡನ್ ಸಾಹೇಬ್, ಬುಡನ್ ಸಾಹೇಬ್.
ಪದ ಸಾಹಿತ್ಯ ಒಡೆಯರ ಬೇಡ, ನಮ್ಗೆ ಗಲಿಗೆಲ್ಲ ಹೋಗುದಿಲ್ಲ.
ಹ್ಮ್.
ವಾರ ರಾಜ ಕುಟುಂಬದ ಮೇಲೆ ಹೋಗ್ಬೇಕು. ಅಲ್ಲಿ ಹೋಗಿ ಅವರ ಹತ್ರ ನನ್ನ ಕಷ್ಟ ಹೇಳ್ಕೊಂಡ್ರೆ ಏನಾದ್ರೂ ಒಂದು ಉದ್ಯೋಗ ಕೊಟ್ಟರು ಕೊಡ್ಬಹುದು.
ಹಾ.
ನೇರವಾಗಿ ಅಲ್ಲಿ.